ಬೆಸಗರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮಗ್ರ ಅಭಿವೃದ್ಧಿಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಶಾಸಕ ಕೆಎಂ ಉದಯ್ ಭರವಸೆ ವ್ಯಕ್ತಪಡಿಸಿದರು. ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಪಶು ಆಸ್ಪತ್ರೆಯ ನೂತನ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು. ಬೆಸಗರಹಳ್ಳಿ ಗ್ರಾಮ ಪಂಚಾಯಿತಿ ರಾಜ್ಯಕ್ಕೆ ಎರಡನೇ ದೊಡ್ಡ ಪಂಚಾಯಿತಿ ಆಗಿರೋದ್ರಿಂದ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಈಗಾಗಲೇ ರೂಪುರೇಷೆ ಸಿದ್ಧಪಡಿಸಿದ್ದು, ಶೀಘ್ರವಾಗಿ ಹಂತ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳು ಆರಂಭಗೊಳ್ಳಲಿದೆ ಎಂದರು. ಗ್ರಾಮ ಪಂಚಾಯಿತಿಯ ಎಲ್ಲಾ ಜನಪ್ರತಿನಿಧಿಗಳು ಒಗ್ಗಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಅಭಿವೃದ್ಧಿಯ ಕಾರ್ಯಕ್ಕೆ ವೇಗ ಬರುತ್ತೆ. ಆದ್ದರಿಂದ ಮುಂದಾದರೂ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಅಭಿವೃದ್ಧಿ ಕೆಲಸಕ್ಕೆ ಸಹಕಾರ ನೀಡಬೇಕು ಎಂದರು.
ಸಾಧ್ಯ ಇಲ್ಲ. ಎಲ್ಲರೂ ಕೈ ಜೋಡಿಸಿದ್ರೆ ಅದು ಒಂದು ದೊಡ್ಡ ಶಕ್ತಿ ಆಗ್ತದೆ. ಹಾಗಾಗಿ ಈಗಾಗಲೇ ಮುಂದೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಆಗಿದೆ. ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲೆಲ್ಲಿ ಯಾವ್ಯಾವ ಇಲಾಖೆ ಅಧಿಕಾರಿಗಳ ಜೊತೆ ಏನೇನು ಚರ್ಚೆ ಮಾಡಬೇಕು, ಯೋಜನೆಗಳನ್ನ ರೂಪಿಸಲಿಕ್ಕೆ ಈಗಾಗಲೇ ನಾವು ಮಾತಾಡಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಅವೆಲ್ಲವೂ ಕೂಡ ಒಂದೊಂದಾಗಿ ಕಾರ್ಯರೂಪಕ್ಕೆ, ಹಾಸ್ಪಿಟ್ಲ್ ಇರ್ಬೋದು, ಈಗ ತಾತ್ಕಾಲಿಕವಾಗಿ ಡಾಕ್ಟ್ರ್ ಕೊರತೆ ಇದೆ, ಅವೆಲ್ಲವೂ ಕೂಡ ಸರಿಯಾಗ್ತದೆ. ಪಂಚಾಯತಿ ನಾನು ಕಳೆದ ಬಾರ್ ಮೀಟಿಂಗ್ ಬಂದಾಗ ಹೇಳಿದ್ವಿ, ರೆಡಿ ಮಾಡ್ತಾ ಇದ್ದೀವಿ ಅಂತ.
ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಮಾತನಾಡಿ, ಕಬ್ಬು ಬೆಳೆಗಾರರು ಆರ್ಥಿಕ ಸಂಕಷ್ಟದಲ್ಲಿರುವ ಕಾರಣ ಟನ್ಗೆ 5,000ರಿಂದ 6,000 ಹಣ ನೀಡುವಂತೆ ಸದನದಲ್ಲಿ ಗಮನಕ್ಕೆ ತಂದಿದ್ದು, ಈ ಬಗ್ಗೆ ಸದನದ ಹೊರಗೆ ಮತ್ತು ಒಳಗೆ ನಿರಂತರವಾಗಿ ಹೋರಾಟ ಮಾಡಲಾಗುತ್ತೆ. ಕಬ್ಬು ಬೆಳೆಯಲು ರೈತರು ಸಾಕಷ್ಟು ಶ್ರಮ ಹಾಕ್ತಾ ಇದ್ದು, ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ಆದ್ದರಿಂದ ಅವರಿಗೆ ವೈಜ್ಞಾನಿಕ ಬೆಲೆ ನೀಡಬೇಕು ಅಂತ ಒತ್ತಾಯ ಮಾಡಿದರು.
ನಾನು ಕೊಪ್ಪ ಭಾಗದಲ್ಲಿ ಒಂದು ಮಾಡಿಸೋಣ ಅಂತ ಇದು ಮಾಡಿದೆ. ಅಲ್ಲೊಂದು ಕೊಪ್ಪದಲ್ಲಿ ಇದೆ. ಆ ತಗ್ಗಳ್ಳಿ ಇಲ್ಲೊಂದು ಬೇಕು ಅಂತ ಹೇಳಿದ್ರು ಮುಖಂಡರು, ರೈತ ಮುಖಂಡರು. ನನಗೆ ತಂದು ಜಾಗ ಮತ್ತು ಎಲ್ಲಿ ಬೇಕು ಅಂತ ನನಗೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟರೆ ನಮ್ಮ ಮದ್ದೂರು ತಾಲೂಕಿಗೆ ಒಂದೋ ಎರಡೋ ಆಸ್ಪತ್ರೆ ಕೊಡುವಂಥ ಕೆಲಸವ ನಾನು ನಮ್ಮ ಮಿನಿಸ್ಟ್ರ್ ಹತ್ರ ಹೇಳ್ತೀನಿ. ಹಂಗಾಗಿ ಯಾರು ಮಾಡಲಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಉದಯಣ್ಣವರು. ಎಲ್ಲ ಒತ್ತು ಕೊಟ್ಟು ರೈತರಿಗೆ ಒಳ್ಳೆ ಕೆಲಸ ಆಗುವಂಥ ಕೆಲಸಗಳು ನೀವೆಲ್ಲ ಸೇರಿ, ನಿಮ್ಮ ಕೆಲಸ ಇದು, ಎಲ್ಲ ಜನ ಸೇರಿ. ನಾನು ಈಗ ಸೆಷನ್ನಲ್ಲಿ ರೈತರ ಪರವಾಗಿ ನಾನು ಪ್ರಶ್ನೆ ಹಾಕಿದ್ದೆ.
ತಾಲೂಕಿನಲ್ಲಿ ಹೊಸ ಆಸ್ಪತ್ರೆಗಳನ್ನು ತೆರೆಯುವಂತೆ ಸಚಿವ ವೆಂಕಟೇಶ್ ಅವರ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಪಶು ಆಸ್ಪತ್ರೆಯನ್ನ ಒಪ್ಪ ಮಂಜೂರು ಮಾಡಿದ್ದು, ಶೀಘ್ರವಾಗಿ ಉದ್ಘಾಟಿಸಲಾಗುತ್ತೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಪ್ರಸಾದ್, ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕ ಗೋವಿಂದು, ವೈದ್ಯರಾದ ಶ್ರೀನಿವಾಸ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಹಾಜರಿದ್ದರು.